Hello friends, welcome back to my channel Lekha Priya's multipurpose channel. ಇವತ್ತಿನ ವ್ಲಾಗಲ್ಲಿ ಮನೆಯಲ್ಲಿ ಸಿಗುವಂಥ ವಸ್ತುಗಳಿಂದ ಈಸಿಯಾಗಿ ಯಾವ ರೀತಿ ನಾವು ಫೇಶಿಯಲ್ ಮಸಾಜ್ ಮಾಡ್ಕೋಬೇಕು. ತುಂಬ ಹಳೆಯ ಅಂದರೆ 10 ವರ್ಷದ ಹಿಂದಿನಿಂದನೂ ನಿಮ್ಗೆ ಏನಾದರೂ ಮುಖದ ಮೇಲೆ ಸುಕ್ಕುಗಳಿದ್ರೆ, ಲಾಫಿಂಗ್ ಲೈನ್ಸ್ ಇದ್ದರೆ, ಕಪ್ಪು ಕಲೆಗಳಿದ್ರೆ, ಬ್ಲ್ಯಾಕ್ ಹೆಡ್ಸ್ ಇದ್ದರೆ, ವೈಟ್ ಹೆಡ್ಸ್ ಇದ್ದರೆ, ಮುಖ ಮತ್ತೆ ನಿಮಗೆ ಗ್ಲೋಯಿಯಾಗಿ ಕಾಣಬೇಕು ಅಂದರೆ ಈ ಒಂದು ರೆಮಿಡಿನ ನೀವು ಧಾರಾಳವಾಗಿ ಯೂಸ್ ಮಾಡಬಹುದು. ಮನೇಲಿ ಸಿಗುವಂಥ ವಸ್ತುಗಳು ಅಂತ ಈಗಾಗಲೇ ಹೇಳಿದ್ದೀನಿ. ಒಂದೇ ಸಲಕ್ಕೆ ನಮ್ಗೆ ರಿಸಲ್ಟ್ ಸಿಗಬೇಕು ಅಂತಂದರೆ ಆಗಲ್ಲ, ಕೆಲವರಿಗೆ ಸಿಗುತ್ತೆ, ಕೆಲವರಿಗೆ ಸಿಗಲ್ಲ. ಬಟ್ ತಾಳ್ಮೆ ವಹಿಸೋದು ತುಂಬಾ ಮುಖ್ಯವಾಗಿ ನೀವು ಅಪ್ಲೈ ಮಾಡಿಕೊಂಡು ಕಾಯಬೇಕಾಗುತ್ತೆ. ಸೊ ಒಬ್ಬೊಬ್ಬರು ಸ್ಕಿನ್ ಡ್ರೈ ಇರುತ್ತೆ, ಒಬ್ಬೊಬ್ರು ಸ್ಕಿನ್ ನಾರ್ಮಲ್ ಇರುತ್ತೆ, ಒಬ್ಬೊಬ್ರದ್ದು ಒಂದು ರೀತಿ ಮಿಶ್ರ that means mixed type skin ಇರುತ್ತೆ, ಒಬ್ಬರದ್ದು ಆಯಿಲಿ ಸ್ಕಿನ್ ಇರುತ್ತೆ. ಬಟ್ ನಾನಿವತ್ತು ತೋರಿಸುವಂತಹ ಜೆಲ್ ಯೂಸ್ ಮಾಡ್ಬೋದು. ನನ್ನ ಹತ್ರ ಪ್ಲೇನ್ ವೈಟ್ ಅಲೋವೆರಾ ಜೆಲ್ ಇದೆ. ನೀವು ಗ್ರೀನ್ ಪತಂಜಲಿ ಯಾವುದಾದ್ರೂ ಯೂಸ್ ಮಾಡ್ಬೋದು. ನನ್ನ ಹತ್ರ ಇರೋದನ್ನೇ ಯೂಸ್ ಮಾಡಿ ಅಂತ ನಾನು ಇನ್ಸಿಸ್ಟ್ ಮಾಡ್ತಾ ಇಲ್ಲ. ಸೊ ಒಟ್ಟಿಗೆ ಅಲೋವೆರಾ ಜೆಲ್ ಬೇಕು. ಇದನ್ನ ಒಂದು ಕಾಲು ಸ್ಪೂನಷ್ಟು ಕೈಯಲ್ಲೇ ತೊಗೊಂಡು ಇದ್ರ ಮೇಲೆ ನೀವು ಅಪ್ಲೈ ಮಾಡ್ತಾ ಹೋಗಿ. ಸರ್ಕ್ಯುಲರ್ ಮೋಷನಲ್ಲಿ, ಓಕೆನಾ? ಕರೆಕ್ಟಾಗಿ ನೋಡ್ಕೊಳ್ಳಿ.
ಬಿಟ್ಟು ಫೇಸ್ ವಾಶ್ ಮಾಡಿಕೊಂಡ್ರು ನೋ ಪ್ರಾಬ್ಲಮ್. ಈ ರೀತಿ ಅಟ್ಲೀಸ್ಟ್ ವಾರಕ್ಕೆ 2 ಸಾರಿ ಮಾಡಿಕೊಂಡ್ರೆ ನಿಮಗೆ the best result ಸಿಗುತ್ತೆ. ನಾನು ಅಶ್ಯೂರೆನ್ಸ್ ಕೊಡ್ತಾ ಇದ್ದೀನಿ. ಯಾವುದೇ ರೀತಿಯ ಏಜಿಗೆ ತಕ್ಕಂತೆ ನಮಗೆ ಏನು ಪ್ರಾಬ್ಲಮ್ ಬರುತ್ತಲ್ಲ, ಫೇಶಿಯಲ್ ಸ್ಕಿನ್ ಪ್ರಾಬ್ಲಮ್, ಅದು ಖಂಡಿತವಾಗಿಯೂ ಬರಲ್ಲ. ನೀವು ಟ್ರೈ ಮಾಡಿ ನೋಡಿ, ರಿಸಲ್ಟ್ ಏನಾಯಿತು ಅಂತ ಕೂಡ ತಿಳಿಸಿ. ಅದಕ್ಕಿಂತಲೂ ಮುಂಚಿತವಾಗಿ ಇವತ್ತಿನ ವಿಡಿಯೋ ಎಲ್ಲರಿಗೂ ತುಂಬಾ ಹೆಲ್ಪ್ಫುಲ್ ಆಯಿತು ಅಂತ ನಾನು ನಂಬಿದ್ದೀನಿ. ಆ್ಯಂಡ್ ಆಬ್ವಿಯಸ್ಲಿ ನಿಮಗೆ ಶುಂಠಿ, ಕೋಕೋನಟ್ ಆಯಿಲ್ ಅಂತೂ ಮನೇಲಿ ಇದ್ದೇ ಇರುತ್ತೆ. ರೋಸ್ ವಾಟರ್ ಅದು ಆಪ್ಷನಲ್, ನೀವು ಯೂಸ್ ಮಾಡಿದ್ರೆ ಮಾಡಿ ಅಥವಾ ಅದನ್ನ ಸ್ಕಿಪ್ ಮಾಡ್ಬೋದು. ಆ್ಯಲೋವೆರಾ ಜೆಲ್ ಅಂತೂ ಖಂಡಿತವಾಗಿ ಯೂಸ್ ಮಾಡಲೇಬೇಕು. ಸೊ that ನಿಮ್ಗೆ ಸ್ಕಿನ್ಗೆ ಮಾಯಿಶ್ಚರೈಸಿಂಗ್ ಪ್ರಾಪರ್ಟಿ ಕೊಟ್ಟು ಸ್ಕಿನ್ ಇನ್ನೂ ರಿಜುವಿನೇಟ್ ಮಾಡುತ್ತೆ. ಈ ಎಲ್ಲದರ ಕಾಂಬಿನೇಷನ್ ಮುಖಕ್ಕೆ the best ಒಂದು ರಿಸಲ್ಟ್ ಕೊಡುತ್ತೆ ಅಂತ ನಾನು ಅಶ್ಯೂರೆನ್ಸ್ ಕೊಡ್ತಾ ಇದ್ದೀನಿ. ಪ್ರತಿಯೊಬ್ಬರ ಮನೆಯಲ್ಲೂ ಹೆಣ್ಮಕ್ಳೇ ಆಗಲಿ ಗಂಡು ಮಕ್ಕಳೇ ಆಗಲಿ ಬ್ಯಾಂಕಿಗೆ ಅಥವಾ ಯಾವುದೋ ಸ್ಕೂಲ್ಗೆ, ಈವನ್ ನಾನು ಡ್ಯೂಟಿ ಕೂಡ ಹೋಗ್ಬೋದು. ಅಷ್ಟು ಫ್ರೆಶ್ನೆಸ್ ಫೀಲ್ ಆಗ್ತದೆ. ಇದೇ ರೀತಿ ಇದೇ ಹೇರ್ ಸ್ಟೈಲ್ ಸಾಕು, ಸಿಂಪಲಾಗಿ ಫ್ರೆಶ್ ಆಗಿ ಕಾಣ್ತದೆ. ಸೊ ಇದಾಗಿತ್ತು ಇವತ್ತಿನ ಈ ವಿಡಿಯೋ. ಹೋಪ್ ನಿಮಗೆ ಈ ವಿಡಿಯೋ ತುಂಬಾ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಬಟನ್ ಪ್ರೆಸ್ ಮಾಡಿ. This is Lekha Priya's multipurpose channel, ಪದೇ ಪದೇ ಹೇಳ್ತಾ ಇದ್ದೀನಿ. You all take care, love you all.